Hi friends, welcome back to my YouTube channel. ನಿನ್ನೆ ಅಂತೂ ಫುಲ್ಲು Daanviಗೆ ಜ್ವರ ಬಂದುಬಿಟ್ಟಿದ್ದು. ನಂಗಂತೂ ರೆಸ್ಟೇ ಮಾಡೋಕ್ಕೆ ಬಿಟ್ಟಿಲ್ಲ, ಹಂಗೆ ಮಾಡಿಬಿಟ್ಟಿದ್ದಾಳೆ. ನೈಟು ಅಷ್ಟೇ ಒದ್ದಾಡಿ ಒದ್ದಾಡಿ ಒಂದು ಹತ್ರ ಮಲ್ಕೊತಾನೆ ಇರಲಿಲ್ಲ. ನಂಗಂತೂ ನಿಜ ಅದಕ್ಕೆ ಗೊತ್ತಾಗುತ್ತೆ ನನ್ನ ಕಣ್ಣಲ್ಲಿ ಎಷ್ಟೊಂಥರ ನಿದ್ದೆನೇ ಆಗಿಲ್ಲ ಅನಿಸುತ್ತೆ. ಈಗ ಸ್ವಲ್ಪ ಸುಮಾರು ಆಟಾಡ್ತಿದ್ದಾಳೆ. ಬೆಳಗ್ಗೆನೂ ಸಿರಪ್ ಹಾಕಿದ್ದೀನಿ, ಈಗ ಪರವಾಗಿಲ್ಲ ಆಟಾಡ್ತಿದ್ದಾಳೆ. ಅವಳಿಗೆ ಅಂತ ನೆನ್ನೆಲ್ಲ ಏನೂ ತಿಂದಿಲ್ಲ ಪಾಪ, ಸ್ವಲ್ಪ ಹಣ್ಣು ಬಿಟ್ಟರೆ ಸ್ವಲ್ಪ ರಾತ್ರಿ ಹಾಗೂ ಅನ್ನ ಬೇಡ ಅಂದ್ಬಿಟ್ಟು ಮುದ್ದೆನೇ ತಿನ್ನಿಸಿದ್ದೆ, ಸ್ವಲ್ಪ ತಿಂದಿದ್ಲಷ್ಟೇ. ಆಮೇಲೆ ರಾತ್ರಿಯೆಲ್ಲ ಯಾಕೋ ವಾಮಿಟ್ ಮಾಡ್ಕೊಂಬಿಟ್ಲು. ಅದಕ್ಕೋಸ್ಕರ ಈಗ ಅವಳಿಗೆ ಅಂತ ಕಿಚಡಿ ಮಾಡ್ತಿದ್ದೀನಿ, ತರಿಸ್ತೀನಿ. ಈ ಥರ ಬೇಳೆಕಾಳುಗಳೆಲ್ಲ ಹಾಕಿದ್ದೀನಿ. ಬೇಳೆ, ತೊಗರಿಬೇಳೆ, ಹೆಸ್ರುಬೇಳೆ, ಹೆಸ್ರುಕಾಳು, ಅವರೆಬೇಳೆ, ಟೊಮೆಟೊ, ತರಕಾರಿ ಎಲ್ಲ ಹಾಕಿ ಕಿಚಡಿ ಥರ ಮಾಡ್ತಾಯಿದ್ದೀನಿ. ಅದಾದರೆ ಬಾಯಿಗೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಏನೋ, ತಿಂತಾಳೇನೋ ಅಂತ ನೋಡ್ಬೇಕು ಏನು ಮಾಡ್ತಾಳೆ ಅಂತ. ಮತ್ತು ಫ್ರೆಂಡ್ಸ್, ನಮಗೆ ಅಂತ ಟೊಮೆಟೊ ಮಾಡಿ ಟೊಮೆಟೊ ಬಾತ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಅದು ವಿಜಿಲ್ ವೇರ್ ಔಟ್ ಆಗ್ತಾಯಿದೆ. ಆಗಲೇ ಎರಡು ವಿಜಿಲ್ ಕುಗ್ಸಿದ್ದೀನಿ ಸಾಕಂತ. ನೋಡೋಣ, ಅವಳಿಗೆ ಫಸ್ಟ್ ತಿನ್ನಿಸ್ಬಿಟ್ಟು ಅಷ್ಟರಲ್ಲಿ ಏರ್ ಔಟ್ ಆಗಿರುತ್ತೆ, ಆಮೇಲೆ ನಾವು ನಾಷ್ಟ ಮಾಡಬೇಕು. ಫಸ್ಟ್ ಪಾಪ ಅವಳು ಸಿರಪ್ ಬೆಳಗ್ಗೆನೇ ಹಾಕ್ಬಿಟ್ಟಿರೋದ್ರಿಂದ ಹೊಟ್ಟೆ ಉರಿತಾ ಇರುತ್ತೆ, ಅದು ಇನ್ನೂ ಬೇಯ್ತಾ ಇದೆ. ಅದು ಫಸ್ಟೇ ಇಟ್ಟಿದೆ, ಅದು ನಿಧಾನಕ್ಕೆ ಬೇಯಬೇಕಲ್ಲ, ಅದೆಲ್ಲ ತುಂಬ ಎಲ್ಲ ಹಿಂಗೆ ಅಂದ ತಕ್ಷಣ ಕೈಯಲ್ಲಿ ಸ್ಮ್ಯಾಶ್ ಆಗಿಬಿಡ್ಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸಿದ್ದೀನಿ. ಇನ್ನೊಂದು ಸಲ ಓಪನ್ ಮಾಡಿ ಬೇಯಿಸ್ತಾ ಇದ್ದೀನಿ. ತುಪ್ಪ ಹಾಕಿ ತಿನ್ಸೋಣ ಅಂದರೆ ಬೇ ಹೀಗೆ ಕೆಮ್ಮು ಬೇಡ ಅಂತ ತುಪ್ಪ ಸ್ಕಿಪ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ತಿನ್ ತಿನ್ನಲಿಲ್ಲ ಅಂದರೆ ಒಂಚೂರು ತುಪ್ಪ ಆ್ಯಡ್ ಮಾಡ್ಕೊತೀನಿ, ಹೊಟ್ಟೆ ತುಂಬ ತಿನ್ನಿಸ್ಬೇಕಲ್ವಾ, ಅದಕ್ಕೋಸ್ಕರ. ನೋಡಿ ಈ ಥರ ಆಗಿದೆ. ಒಂದು ಕ್ಲೀನಾಗಿರೋ ಲೋಟ ತೊಗೊಂಡು ಸ್ಮ್ಯಾಶ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಮ್ಮದು ಜ್ಯೂಸರ್ದು ಮಿಕ್ಸಿ ನಾನು ಕೈಯಾಗಿ ರುಬ್ಬಕ್ಕೋಗಿ ಸುಟ್ಟೋಗಿದೆ. ಇಲ್ಲಾಂದರೆ ಅದಕ್ಕೆ ಯಾಕೆ ಒಂದು ರೌಂಡ್ ರುಬ್ಬಿದಿದ್ರು ಆಗಿರೋದು. ರುಬ್ಬೋದು ಬೇಡ, ಹಾಗೆ ಚೆನ್ನಾಗಿರುತ್ತೆ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಅಂತ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಹಿಂಗಂದರೆ ಎಷ್ಟು ನೋಡಿ ಈ ಥರ ಎಲ್ಲ ಇದಾಗ್ಬಿಡ್ಬೇಕು. ಅದಕ್ಕೆ ನಾನು ಸಣ್ಣ ಉರಿಲಿ ಬೇಯಿಸಿ ಇಷ್ಟೊತ್ತಾಯ್ತು ಅವಳಿಗೆ ತಿನ್ನಿಸ್ಬೇಕು ಪಾಪ. ನಿನ್ನೆ ಬಾಯಲ್ಲಿ ನಿಜವಾಗ್ಲೂ ಒಂದು ತುತ್ತು ತಿಂದಿಲ್ಲ, ಎಲ್ಲ ಬಾಯಲ್ಲಿ ಇಟ್ಕೊಳ್ಳೋದು ಉಗ್ಯೋದು ಹಂಗೆ ಮಾಡಿದಾಳೆ ಅಂತ ಎಷ್ಟು ಬೇಜಾರಾಗುತ್ತೆ ಆ ಥರ ಆದರೆ. ಏನಕ್ಕೆ ಜ್ವರ ಬಂತು ಅಂತಲೇ ಗೊತ್ತಾಗ್ತಿಲ್ಲ. ಚೆನ್ನಾಗೇ ಇದ್ಲು ಮಧ್ಯರಾತ್ರಿ ಅದು ಜ್ವರ ಸ್ಟಾರ್ಟ್ ಆಗಿದ್ದು. ನಮ್ಮ ಹತ್ರ ಸಿರಪ್ ಬೇರೆ ಇರಲಿಲ್ಲ, ಅಂದರೆ ತುಂಬ ದಿನ ಆಗಿತ್ತಲ್ಲ ಜ್ವರ ಬಂದು. ಸಿರಪ್ ನೋಡಿದ್ರೆ ಎಕ್ಸ್ಪೈರ್ಡ್ ಆಗಿಬಿಟ್ಟಿತ್ತು.
ಡಿಸೆಂಬರ್ಗೆ ಮುಗ್ದೋಗಿತ್ತು. ಹಾಗೂ ನೋಡಿದೆ, ಯಪ್ಪ ಆಮೇಲೆ ಹಾಕಬೇಕು. ಪಾಪ ಅಲ್ಲಿ ಗಂಟ ತಡ್ಕೊಂಡಿತ್ತು. ಬೆಳಗ್ಗೆ ಹೋಗಿ ಅವರಪ್ಪ ಬೇಗನೆ ಸಿರಪ್ ತಂದುಕೊಟ್ರು. ಸರಿ ಫ್ರೆಂಡ್ಸ್, ಈಗ ಹೋಗಿ ಅವಳಿಗೆ ತಿನ್ನಿಸ್ತೀನಿ, ನೋಡೋಣ ಹೆಂಗಿರುತ್ತೆ ರಿಯಾಕ್ಟ್ ಅಂತ. ಏ ಸುಡ್ತದೆ, ಹೊಟ್ಟೆ ಹಸ್ಬಿಡೈತಾ? ತಿನ್ನಿಸ್ತೀನಿ. ಬಟ್ಟೆ ಎಲ್ಲ ಮಾಡ್ಕೊಂಡಿದ್ಯಾ ನೋಡು. ನಾಷ್ಟ ಆಯ್ತದ ಅನ್ನೋದು ಇದ್ದಾಳೆ. ಸದ್ಯ ಅಷ್ಟಾದ್ರು ತಿನ್ನಲ್ಲ ಅಂತ ಖುಷಿ. ಜ್ವರ ಬಂದು ಪಾಪ ಮುಖ ಎಲ್ಲ ಹೆಂಗಾಗ್ಬಿಟ್ಟೈತಲ್ವ ಮಗನೇ? ಆಯಿತು ಬಿಡು. ಇಲ್ಲ ಹಾಯ್ ಮಾಡು ಮಗನೇ, ನೀನು ಹಾಯೇ ಮಾಡಿಲ್ಲ ಅವ್ರಿಗೆಲ್ಲ. ಚಿನ್ನಿ ಹಾಯ್ ಮಾಡು. ಆಯ್ತು ಸುಮ್ಮನೆ ಇರು. ನಿನ್ನೆ ಎರಡು ಸಲ ಮೈಯೊರೆಸಿ ತಲೆ ಮೇಲೆ ಬಟ್ಟೆ, ಅದು ಫೋನ್ ತೋರಿಸ್ಕೊಂಡು ತೋರಿಸ್ಕೊಂಡು ತಲೆ ಮೇಲೆ ಬಟ್ಟೆ ಹಾಕೋ ಒಂದು ಅರ್ಧ ಗಂಟೆ ಆಮೇಲೆ ಜ್ವರ ಕಮ್ಮಿ ಆಗಿದ್ದು. ನಿಜವಾಗ್ಲೂ ಮಕ್ಳಿಗೆ ಜ್ವರ ಬಂದಾಗ ಆ ಥರ ತಲೆ ಮೇಲೆ ಬಟ್ಟೆ ಹಾಕೋದು ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಇರ್ಸ್ಕೋಬೇಕಷ್ಟೇ. ಅವರು ತುಂಬ ಕಿತ್ತು ಬಿಸಾಕ್ಬಿಡ್ತಾರೆ, ಅವ್ರಿಗೆ ಇರಿಟೇಟ್ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಕಿತ್ತು ಬಿಸಾಕ್ಬಿಡ್ತಾರೆ. ನಾವು ಇರ್ಸ್ಕೊಳ್ಳೋ ಥರ ನೋಡ್ಕೋಬೇಕು. ಅವಾಗ ನಿಜವಾಗ್ಲೂ ಎಷ್ಟೋ ಜ್ವರ ಕಡಿಮೆ ಆಗುತ್ತೆ. ಮೈ ಒರೆಸಿ ಒರೆಸಿ ಬೇರೆ ಬಟ್ಟೆ ಹಾಕ್ತಾ ಇರಬೇಕು. ಒಂದು ಎರಡು ಸಲ ಒರೆಸಿದ್ದೀನಿ ನಿನ್ನೆ, ಈಗ ಒಂದು ಸಲ ಒರೆಸ್ಬೇಕು. ಥರ ಅವಳಿಗೆ ಅದು ಆ ಮೂಡಿಂದ ಅವಳು ಈಚೆನೇ ಬರ್ತಿಲ್ಲ, ಒಂಥರ ಏನೋ ಒಂಥರ ಸುಸ್ತಾದಂಗೆ. ಪಾಪ ನೆನ್ನೆ ಎಲ್ಲ ಊಟ ತಿಂದಿಲ್ಲ. ಅದು ಹಣ್ಣು ಅಷ್ಟೇ ಬಲವಂತವಾಗಿ ಫೋನ್ ತೋರಿಸ್ಕೊಂಡು ತಿನ್ನಿಸಿದ್ದು, ಇಲ್ಲಾಂದ್ರೆ ಅದನ್ನೂ ತಿಂತಾ ಇರಲಿಲ್ಲ. ಬಿಡ್ತು. ಹ್ಞೂ ಸರಿ ಆಯ್ತಮ್ಮ. ಹ್ಞೂ.
ಅವಳು ಮಲ್ಕೋಬೇಕಾದ್ರೆ ಈಗ ನಾನು ಕೈ ಇಟ್ಕೊಂಡೆ ಮಲ್ಕೋಬೇಕು, ಅದೊಂದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ತಾ, ದಯವಿಟ್ಟು ನನ್ನ ವ್ಲಾಗ್ಸ್ನ ಕೊನೆ ತನಕ ನೋಡಿರೋ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.